ರಾಮ ಜನ್ಮಭೂಮಿ ಹೋರಾಟಗಾರ ಶ್ರೀಕಾಂತ್ ಪೂಜಾರಿ ಬಂಧನ ಹಿನ್ನೆಲೆಯಲ್ಲಿ ಶ್ರೀಕಾಂತ್ ನಿವಾಸಕ್ಕೆ ಪ್ರಮೋದ್ ಮುತಾಲಿಕ್ ಅವರು ಭೇಟಿಯನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಳೇ ಹುಬ್ಬಳ್ಳಿ ನಾರಾಯಣ ಸೋಫಾದಲ್ಲಿರುವಂತಹ ನಿವಾಸ, ಇಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ರಾಮ ಜನ್ಮಭೂಮಿ ಹೋರಾಟದಲ್ಲಿ ಶ್ರೀಕಾಂತ್ ಪೂಜಾರಿ ಭಾಗಿಯಾಗಿದ್ರು. ಶ್ರೀಕಾಂತ್ ಮೇಲೆ ದೊಂಬಿ ಗಲಭೆ ಪ್ರಕರಣಗಳು ಕೂಡ ದಾಖಲಾಗಿದ್ವು. ಈ ಒಂದು ಇವರ ನಿವಾಸಕ್ಕೆ, ಶ್ರೀಕಾಂತ್ ಅವರ ನಿವಾಸಕ್ಕೆ ಪ್ರಮೋದ್ ಮುತಾಲಿಕ್ ಕೂಡ ಭೇಟಿ ಕೊಟ್ಟಿದ್ದಾರೆ. ಹಳೇ ಹುಬ್ಬಳ್ಳಿ ಸಮೀಪ ಇರುವಂತಹ ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿರೋದು. ರಾಮ ಜನ್ಮಭೂಮಿ ಹೋರಾಟದಲ್ಲಿ ಶ್ರೀಕಾಂತ್ ಪೂಜಾರಿ ಭಾಗಿಯಾಗಿದ್ರು. ಶ್ರೀಕಾಂತ್ ಮೇಲೆ ದೊಂಬಿ ಗಲಭೆ ಪ್ರಕರಣಗಳು ಕೂಡ ದಾಖಲಾಗಿತ್ತು. ಕುಟುಂಬಸ್ಥರ ಜೊತೆಗೆ ಪ್ರಮೋದ್ ಮುತಾಲಿಕ್ ಅವರು ಮಾತುಕತೆಯನ್ನು ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ.
ಅವರ ತೆಗ್ದಾರ್ರಿ, ನಾ ಕೆಲ್ಸಕ್ಕೆ ಹೋಗಿದ್ದೆ ರೀ. ಹೋಗೋ ಟೈಮಿಗೆ ಇವ್ರು ತೆಗ್ದಾರೆ. ಅಂದ್ರೆ 7 ಶುಕ್ರವಾರ ದಿನ 7 ಗಂಟೆ 9:30 10 ಗಂಟೆಗೆ ಇವ್ರು ಬಂದಾರ ಸರ್. ಬಂದ ಮನೆಗೆ ಬಂದು ಏನ್ ಮಾಡ ಹಂಗ ಇವ್ರ ಜಸ್ಟ್ ಹಿಂಗ ತೆಗ್ಯಾತಿದ್ರಿ, ಹಂಗ ಕ್ಯಾಚ್ ಮಾಡ್ಬಿಡ್ತಾರೆ. ಇಲ್ಲ, ಮನೆ ಕಡೆ ಕ್ಯಾಚ್ ಮಾಡ್ಯಾರ್ರಿ. ನಾ ಹೇಳಿದ್ದೆ ಸರ್, ನಮ್ಮ ಅಪ್ಪ ಹೇಳಿದ್ದೆ ಸರ್, ನಂಗೆ ಏನಾಗಿಲ್ಲ, ನಂಗೆ 2 ಮಂದಿ ಆಪರೇಷನ್ ಆಗೈತಿ, ಲೆಟರ್ ಇಲ್ಲ ಏನಿಲ್ಲ ಸರ್, ಲೆಟರ್ ಇಲ್ಲ, ಮೆಸೇಜ್ ಇಲ್ಲ, ತಿಂಡಿಲ್ಲ ಸರ್.
ಈಗ ಕೋರ್ಟ್ ಪ್ರೊಸೆಸ್ ಇದೆ, ಯಾವ ಸರ್ಕಾರನೂ ವಾಪಸ್ ತೊಗೊಳಕ್ ಆಗೋದಿಲ್ಲ. ಇದು ತಗೊಳ್ಬೇಕಾದ್ರೆ ಮತ್ತೆ ಕ್ಯಾಬಿನೆಟ್ ಇದರಲ್ಲೇ ಆಗಬೇಕಾಗತ್ತೆ. ಹೀಗಾಗಿ ಕೋರ್ಟ್ ಪ್ರೊಸೆಸ್ನಲ್ಲಿ ಒಂದು ಅವರಿಗೆ ಜಾಮೀನು ಸಿಗತ್ತೆ, ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ತಕ್ಷಣ ಇನ್ನು 31 ವರ್ಷದ ಹಳೆ ಕೇಸಿದೆ, ಇದನ್ನು ರದ್ದು ಮಾಡಬೇಕು, ಸ್ಟೇ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈಗ ಕೋರ್ಟ್ ಪ್ರೊಸೆಸ್ ಇದೆ, ಯಾವ ಸರ್ಕಾರನೂ ವಾಪಸ್ ತೊಗೊಳಕ್ ಆಗೋದಿಲ್ಲ. ಇದು ತಗೊಳ್ಬೇಕಾದ್ರೆ ಮತ್ತೆ ಕ್ಯಾಬಿನೆಟ್ ಇದರಲ್ಲೇ ಆಗಬೇಕಾಗತ್ತೆ. ಹೀಗಾಗಿ ಕೋರ್ಟ್ ಪ್ರೊಸೆಸ್ನಲ್ಲಿ ಒಂದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.